Hi, welcome back to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿಬಿಡಿ. ಇವತ್ತು ನಾವು surprise ಕೊಡೋಕೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ನೆಲಮಂಗ್ಲಕ್ಕೆ ಹೋಗ್ತಾ ಇದ್ದೀವಿ. ನೆಲಮಂಗ್ಲದಿಂದ ಬಸ್ ಹತ್ಕೊಂಡು ಬಸ್ಸಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಈ ಥರ ಎಲ್ಲ ಕುತ್ಕೊಬೋದು ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ತಂಗಿ ಹೆಂಗೆ ಕೂತಿದ್ದಾಳೆ ನೋಡಿ. ಫುಲ್ ಮಲಿಕೊಂಬಿಟ್ಟು ಫೋನ್ ನೋಡ್ಕೊಂಡು ಕೂತಾಳೆ. ಇವನು ಬೂಮರ್ ತಿನ್ಕೊಂಡು ಕೂತಿದ್ದಾನೆ. ನನಗಂತೂ ಗಾಳೀಲಿ ವಿಡಿಯೋ ಮಾಡೋದಂದರೆ ತುಂಬ ಇಷ್ಟ. ಪ್ರಕೃತಿ ಎಷ್ಟು ಚೆನ್ನಾಗಿರುತ್ತಲ್ಲ, ನಾವೇ ಹಾಳು ಮಾಡಿಬಿಡ್ತೀವೆಲ್ಲ. ಯಾರು ಹಾಳು ಮಾಡೋಕ್ಕೆ ಹೋಗಬೇಡಿ. ಅದು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ, ನೋಡಿ ಆನಂದ ಪಡಿ. ನನಗಂತೂ ನೇಚರ್ ನೋಡೋಕೆ ತುಂಬ ಇಷ್ಟ. ಮಾಗಡಿ ಬಂದು ಇಳ್ಕೊಂಡ್ರೆ ಇದು ಯಾವುದೋ ಬಸ್ಸಲ್ಲಿ ಫುಲ್ಲು ರಶ್ ಆಗಿಬಿಟ್ಟಿದ್ದಾರೆ. ಉಸಿರಾಡೋಕ್ಕೂ ಜಾಗ ಇಲ್ದಂಗೆ ಫುಲ್ಲು ತುಂಬ್ಕೊಂಬಿಟ್ಟವ್ರೆ. ನನ್ಗೆ ಫುಲ್ ನಗು ಬರ್ತೈತೆ ಅದನ್ನ ನೋಡಿ.
ಹ್ಞೂ, ಬೈ ಬೈ, ಇಲ್ಲಿ ಬೈ ಬೈ ಬೈ. ಓ, ಸಂತೆ ಬೀದಿ ಅಕ್ಕರ್ ಬಂದ್ರು ನೋಡಿ.
ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ, ಬನ್ನಿ surprise ಕೊಡೋಣ.
ಅಯ್ಯೋ, ಚಪ್ಪಲಿ ಬಿಚ್ಚಿ.
ಕಳ್ಳರು ಥರ ಓದ್ತಾ ಇದ್ದೀವಿ. Surprise ಕೊಡೋಕೆ ಹೋಗಿ ನಮಗೆ surprise ಆಗೋಯ್ತು.
ನಾವು ಅಷ್ಟು ಜೋರಾಗಿ ಕಿರ್ಚಿದ್ದು ನೋಡಿ ಅವ್ರಿಗೆ ಗೊತ್ತೇ ಆಗೋಯಿತು. ಮೇಲ್ಗಡೆ ಎದುರಿಸೋಣ ಅಂತ ಹೋಗುತ್ತಿದ್ವಿ, ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು ಅಷ್ಟೊತ್ತಿಗಾಗಲೇ.
ಇಲ್ಲ ನೋಡು.
ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿ. Thank you for watching.